ನಮಸ್ಕಾರ. ನಾವಿಲ್ಲೆಲ್ಲ ಏನ್ ಸೇರಿದ್ದೀವಿ, ಬರಗೂರಲ್ಲಿ ದೀಪಾವಳಿ ಹಬ್ಬ ಮೂರು ದಿವಸ ಸಂಭ್ರಮದಿಂದ ಆಚರಿಸಿದ್ದೀವಿ. ಇವತ್ತು ಕೊನೆ ದಿವಸ, ಅಂದ್ರೆ ಮೂರನೇ ದಿವಸ ಕೊಂತಮ್ಮನ ಹಬ್ಬಕ್ಕೋಸ್ಕರ ನಾವು ಎಲ್ಲ ಹೆಣ್ಮಕ್ಳು, ನಮ್ಮೂರಿನ ಎಲ್ಲ ಜನಾಂಗದ ಹೆಣ್ಮಕ್ಳು, ಇಲ್ಲಿ ಚಿಕ್ಕ ಮಕ್ಳು ಅಂತೆ, ದೊಡ್ಡವರು ಅಂತೆ, ಅಜ್ಜಿರು ಅಂತೆ, ಎಲ್ಲರೂ ಸಮೇತನು ಶೃಂಗಾರವಾಗಿ ಇಲ್ಲಿ ಬಂದು ದೇವ್ರ ಹತ್ರ ಆ ಒಂದು ಹರಕೆನ ತೀರಿಸಿ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ತುಂಬಾನೇ ಖುಷಿ ಆಗ್ತಾ ಇದೆ. ಇಲ್ಲೆಲ್ಲ ನೋಡ್ತಾ ಇದ್ರೆ ನಮ್ಗೆ ವರ್ಷಕ್ಕೊಂದ್ಸಲ ಇಲ್ಲಿ ಸೇರೋದೇ ಖುಷಿ ಅನ್ಸುತ್ತೆ. ಎಲ್ಲೆಲ್ಲೋ ಇರ್ತೀವಿ, ಯಾವ್ದ್ಯಾವ್ದೋ ಕಡೆ ಇರ್ತೀವಿ. ನೆಂಟರು, ಸಂಬಂಧಿಕರು, ಸ್ನೇಹಿತರು, ಅಕ್ಕ ತಂಗಿರು ಎಲ್ಲರೂ ಬಂದು ಸೇರ್ತಾರೆ. ಇದೇ ನಮ್ಗೊಂದು ಖುಷಿ, ಸಂತೋಷ. ಬೆಳಿಗ್ಗೆಯಿಂದ ಒಂಥರ ಮನೇಲೆಲ್ಲ ಹಬ್ಬದ ವಾತಾವರಣ ಇರುತ್ತೆ. ಈ ಹಬ್ಬದ ಇದು ಪ್ರತಿ ಹಬ್ಬಕ್ಕಿಂತ ಈ ಹಬ್ಬ ವಿಶೇಷ. ಯಾಕಂದ್ರೆ ಮೂರ್ ದಿವಸ ಆಚರಣೆ ಆಚರಣೆ ಮಾಡ್ತೀವಿ. ಈ ಲಾಸ್ಟ್ನೇ ಹಬ್ಬ ಕೊಂತೆಮ್ಮ. ನಾವು ಚಿಕ್ಕ ಮಕ್ಕಳಿಂದನೂ ಸಮೇತ ಈ ಹಬ್ಬಕ್ಕೋಸ್ಕರ ನಾವು ರೆಡಿಯಾಗಿ ವಾರದಿಂದ ಸೀರೆ ಮಾಡ್ಕೊ ಸೀರೆ ಉಟ್ಕೊಂಡು, ಅಲಂಕಾರ ಮಾಡ್ಕೊಂಡು, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ನಾವು ಹಿಂಗೆ ರೆಡಿ ಆಗ್ಬೇಕಂಡ್ರೆ ಅಂತ ಹೇಳ್ಕೊಂಡು ಬಂದಿರ್ತೀವಿ. ಅದೊಂಥರ ನಮ್ಗೆ ಇದೊಂದು ಸಾಂಸ್ಕೃತಿಕ ನಮ್ಮ ಹಿಂದೂ ಸಂಭ್ರಮಾಚರಣೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳಕ್ ಇಷ್ಟ.
ಕೊಂತೆಮ್ಮ ಅಲ್ಲ, ಅದಕ್ಕೆ ನಮ್ಮೂರಲ್ಲಿ ಚೆನ್ನಾಗ್ ಆಗ್ಬೇಕು, ನಾವೆಲ್ಲ ಕಲ್ತು ಮಾಡ್ಬೇಕು ಅಂತ, ಒಳ್ಳೇದಾಗ್ಬೇಕು ನಮ್ಗೆ, ಪೂಜೆ ಮಾಡಿದ್ರೆ ಒಳ್ಳೇದಾಗ್ತೈತೆ ಅಂತಾನೆ ನಾವು ಪೂಜೆ ಮಾಡ್ತಾ ಇದ್ದೀವಿ.